ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಬನ್ನಿ ಮರದ ಪೂಜಾ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ನವರಾತ್ರಿ ಪೂಜೆಯ ಒಂದು ಭಾಗ ಆಗಿರೋದ್ರಿಂದ ಯಾರ್ಯಾರಿಗೆಲ್ಲ ಅನುಕೂಲ ಇರುತ್ತೆ ಖಂಡಿತ ಮಾಡಬಹುದು. ಅಂದರೆ ನೀವಿರುವಂಥ ಜಾಗದಲ್ಲಿ ಬನ್ನಿ ಮರ ಇದ್ದರೆ ಅಥವಾ ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ಗಳು ಏನೂ ಇಲ್ಲ ಅಂತಂದರೆ ಪೂರ್ತಿ ಹತ್ತು ದಿನ ಕೂಡ ನೀವು ಬನ್ನಿ ಮರದ ಪೂಜೆನ ಮಾಡಬಹುದು. ಮೊದಲು ಬನ್ನಿ ಮರದ ವಿಶೇಷತೆಯನ್ನು ನಿಮಗೆ ತಿಳಿಸ್ಬಿಡ್ತೀನಿ. ಬನ್ನಿ ಮರದ ಪೂಜೆಗೆ ಸಾಕಷ್ಟು ಮಹತ್ವ ಇದೆ. ನವರಾತ್ರಿಯ ಹತ್ತನೇ ದಿನ ಅಂದರೆ ವಿಜಯದಶಮಿ ದಿನ ಬನ್ನಿ ಪೂಜೆಯನ್ನ ಮಾಡೋದು ವಾಡಿಕೆ. ಅಲ್ಲದೆ ನವರಾತ್ರಿಯ ಪ್ರತಿ ದಿನ ಕೂಡ ಬನ್ನಿ ಮರದ ಪೂಜೆಗಳನ್ನು ಮಾಡುವಂಥ ಪದ್ಧತಿಗಳು ಕೂಡ ಇದೆ. ಋಗ್ವೇದದ ಕಾಲದಿಂದಲೂ ಬನ್ನಿ ಮರದ ಉಲ್ಲೇಖ ಇದೆ. ಬನ್ನಿ ಮರವನ್ನ ಶಮಿ ವೃಕ್ಷ ಅಂತ ಕೂಡ ಕರೆಯಲಾಗುತ್ತೆ. ದೇವತೆಗಳು ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನ ಮಂಥನ ಮಾಡುವಾಗ ದೇವತಾ ವೃಕ್ಷಗಳು ಪ್ರತ್ಯಕ್ಷ ಆಗ್ತವೆ. ಅವುಗಳಲ್ಲಿ ಈ ಬನ್ನಿ ವೃಕ್ಷ ಕೂಡ ಒಂದು. ಆ ಸಮಯದಲ್ಲಿ ಇದನ್ನ ಬೆಂಕಿಯನ್ನು ಉತ್ಪಾದಿಸುವ ಸಾಧನವನ್ನಾಗಿ ಬಳಸಲಾಗ್ತಾ ಇತ್ತು. ಆದ್ರಿಂದ ಇದನ್ನ ಅರಣಿ ಅಂತ ಕೂಡ ಕರೆಯಲಾಗುತ್ತೆ. ಸ್ನೇಹಿತರೆ, ನಮ್ಮ ದೇವಾನುದೇವತೆಗಳು ಆಚರಣೆ ಮಾಡಿರುವಂಥದ್ದನ್ನ ನಾವು ಈಗ ಪಾಲಿಸ್ಕೊಂಡು ಹೋಗ್ತಾ ಇರುವಂಥದ್ದು. ತ್ರೇತಾಯುಗದಲ್ಲಿ ಶ್ರೀರಾಮ ಲಂಕೆಗೆ ಹೋಗೋ ಮೊದಲು ಶಮಿ ಪೂಜೆಯನ್ನ ಮಾಡಿ ಆಮೇಲೆ ಹೋದ್ರು. ಅದರಿಂದನೇ ಅವರು ರಾವಣನನ್ನ ಗೆದ್ದು ವಿಜಯವನ್ನ ಸಾಧಿಸಿದ್ರು ಅನ್ನೋ ನಂಬಿಕೆ ಕೂಡ ಇದೆ. ಮಹಾಭಾರತದಲ್ಲೂ ಕೂಡ ಬನ್ನಿ ವೃಕ್ಷದ ಉಲ್ಲೇಖ ಇದೆ. ಪಾಂಡವರು ವನವಾಸಕ್ಕೆ ಹೋಗೋ ಮೊದಲು ತಮ್ಮ ಆಯುಧಗಳನ್ನ ಒಂದು ಮೂಟೆ ಕಟ್ಟಿ ಅದನ್ನ ಈ ಬನ್ನಿ ವೃಕ್ಷದ ಮೇಲೆ ಇರಿಸಿದ್ರು. ವನವಾಸ ಮುಗಿಯೋವರೆಗೂ ಈ ಆಯುಧಗಳನ್ನ ರಕ್ಷಿಸು ಅಂತ ಹೇಳಿ ಬನ್ನಿ ವೃಕ್ಷವನ್ನ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತಾರೆ. ವನವಾಸದ ನಂತರ ಬಂದು ಈ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಿ ಆಯುಧಗಳನ್ನ ತೆಗೆದುಕೊಂಡು ಆ ಆಯುಧಗಳ ಸಹಾಯದಿಂದ ಕೌರವರ ವಿರುದ್ಧ ಯುದ್ಧ ಮಾಡಿ ಗೆಲ್ತಾರೆ. ಅಂದಿನಿಂದ ಯಾವುದೇ ಒಂದು ಕೆಲಸದ ಪ್ರಾರಂಭಕ್ಕೂ ಮೊದಲು ಬನ್ನಿ ವೃಕ್ಷದ ಪೂಜೆ ಅಥವಾ ಶಮಿ ವೃಕ್ಷದ ಪೂಜೆಯನ್ನ ಮಾಡಬೇಕು. ಇದರಿಂದ ಯಾವುದೇ ಕಾರಣಕ್ಕೂ ಆ ಕೆಲಸದಲ್ಲಿ ಸೋಲೇ ಇಲ್ಲ ಅನ್ನುವಂಥ ನಂಬಿಕೆ ಇದೆ. ಬನ್ನಿ ಮರದ ಪೂಜೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಬನ್ನಿ ಮರ ತುಂಬ ವರ್ಷಗಳ ಕಾಲ ಬಾಳುತ್ತೆ. ಈ ಮರದ ಕೊಂಬೆಗಳು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತೆ. ಇದನ್ನು ನಾಟಿ ಔಷಧಿಗಳಲ್ಲೂ ಕೂಡ ಬಳಸಲಾಗುತ್ತೆ. ಹಾಗಾಗಿನೇ ಈ ಮರದ ಗಾಳಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಕಾರಣದಿಂದನೇ ಈ ಮರವನ್ನು ಪ್ರದಕ್ಷಿಣೆ ಮಾಡಬೇಕು ಅಂತ ಹೇಳೋದು. ಅದರಲ್ಲೂ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಬನ್ನಿ ಮರದ ಪೂಜೆ ಮಾಡಿ ಮರದ ಸುತ್ತಲೂ ಐದು, ಒಂಬತ್ತು ಅಥವಾ ಹನ್ನೆರಡು ಪ್ರದಕ್ಷಿಣೆಯನ್ನ ಮಾಡಬೇಕು. ಪ್ರದಕ್ಷಿಣೆ ಮಾಡುವಾಗ ಈ ಒಂದು ಚಿಕ್ಕ ಮಂತ್ರನ ಹೇಳ್ಕೋಬೇಕು. ಈ ಮಂತ್ರ ನೀವು ಎಷ್ಟು ಸಲ ಪ್ರದಕ್ಷಿಣೆ ಮಾಡ್ತೀರೋ ಅಷ್ಟು ಸಲ ಹೇಳಿ. ಐದು ಸಲ ಪ್ರದಕ್ಷಿಣೆ ಮಾಡಿದ್ರೆ ಐದು ಸಲ ಹೇಳಿ, ಒಂಬತ್ತು ಸಲ ಪ್ರದಕ್ಷಿಣೆ ಮಾಡಿದ್ರೆ ಒಂಬತ್ತು ಸಲ ಹೇಳಿ, ಹನ್ನೆರಡು ಸಲ ಪ್ರದಕ್ಷಿಣೆ ಮಾಡಿದ್ರೆ ಹನ್ನೆರಡು ಸಲ ಹೇಳಿ. ಬನ್ನಿ ಈಗ ನವರಾತ್ರಿಯಲ್ಲಿ ಪ್ರತಿದಿನ ಬನ್ನಿ ಮರದ ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ, ಬರ್ಕೊಳ್ಳಿ. ಹಾಗೆ ಪ್ರತಿದಿನ ಪೂಜೆ ಮಾಡುವಂಥವ್ರು ಯಾವ ರೀತಿ ಮಾಡಬೇಕು, ಒಂದು ದಿನ ಪೂಜೆ ಮಾಡುವಂಥವ್ರು ಯಾವ ರೀತಿ ಮಾಡಬೇಕು, ಕೊನೆ ದಿನ ಯಾವ ರೀತಿ ಪೂಜೆ ಮಾಡಬೇಕು ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಸೋಮವಾರ ಇಪ್ಪತ್ತೆರಡನೇ ತಾರೀಕಿಂದ ನವರಾತ್ರಿ ಪ್ರಾರಂಭ ಆಗುತ್ತೆ. ತುಂಬ ಜನ ಅವತ್ತಿಂದನೇ ಬನ್ನಿ ಮರದ ಪೂಜೆಯನ್ನು ಕೂಡ ಶುರು ಮಾಡ್ತಾರೆ. ಆದರೆ ಮೊದಲನೇ ದಿನ ಮನೇಲೂ ಕೂಡ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳೋದಿರತ್ತೆ, ಕಳಸ ಸ್ಥಾಪನೆ ಮಾಡೋದಿರತ್ತೆ, ದೀಪಗಳು ಹಚ್ಚೋದಿರತ್ತೆ. ಹಾಗಾಗಿ ಅಕಸ್ಮಾತ್ ಏನಾದರೂ ನಿಮಗೆ ಮೊದಲನೇ ದಿನ ಮಾಡೋದಕ್ಕಾಗಲಿಲ್ಲ ಅಂದರೆ ಮಾರನೇ ದಿನ ಅಂದರೆ ಮಂಗಳವಾರದಿಂದ ಕೂಡ ಶುರು ಮಾಡಿ. ಒಟ್ಟು ಲೆಕ್ಕ ಹಾಕ್ಕೊಂಡು ಒಂಬತ್ತು ದಿನ ಮಾಡಬಹುದು. ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ಶುರು ಮಾಡಿ. ಒಂದು ದಿನ, ಮೂರು ದಿನ, ಐದು ದಿನ, ಒಂಬತ್ತು ದಿನ ಹೀಗೆ ಮಾಡಬಹುದು. ಬನ್ನಿ ಮರದ ಪೂಜೆಗೆ ಬೇಕಾಗುವಂಥ ಸಾಮಗ್ರಿಗಳು: ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಒಂದು ರೂಪಾಯಿ ಕಾಯಿನ್ ಪ್ರತಿದಿನ ತೊಗೊಂಡು ಹೋಗಿ, ಮತ್ತು ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣುಗಳಾಗಿರ್ಬೋದು. ಅಥವಾ ನೀವು ಪ್ರತಿದಿನ ಕಲ್ಲು ಸಕ್ಕರೆ ತೊಗೊಂಡು ಹೋದರೂ ಕೂಡ ತುಂಬಾ ಒಳ್ಳೆಯದು. ಯಾಕಂದರೆ ಮರದ ಬುಡದಲ್ಲಿ ಇರುವೆಗಳಿರುತ್ತೆ. ಹಾಗಾಗಿ ನೀವು ಪ್ರತಿದಿನ ಕಲ್ಲು ಸಕ್ಕರೆ ತೊಗೊಂಡು ಹೋಗಿ ಅಲ್ಲಿ ನೈವೇದ್ಯವಾಗಿ ಇಟ್ಟು ಬರೋದ್ರಿಂದ ಆ ಸಕ್ಕರೆನ ಇರುವೆಗಳು ತಿನ್ನತ್ತೆ, ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತೆ, ಹಣದ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಏನೂ ನೈವೇದ್ಯ ಮಾಡೋದಕ್ಕೆ ಆಗಲ್ಲ ಅನ್ನೋರು ಪ್ರತಿದಿನ ಕಲ್ಲು ಸಕ್ಕರೆನ ತೊಗೊಂಡು ಹೋಗ್ಬೋದು. ಕೆಂಪು ಅಥವಾ ಬಿಳಿ ಕಲ್ಲು ಸಕ್ಕರೆನ ಕುಟ್ಟಿ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ತುಂಬ ಸಣ್ಣಗೆ ಅಂದರೆ ತುಂಬ ಪುಡಿ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ಉಂಡೆ ಉಂಡೆ ಥರ ಇದ್ದರೂ ಪರವಾಗಿಲ್ಲ. ಆ ರೀತಿ ಸ್ವಲ್ಪ ಪುಡಿ ಮಾಡಿಕೊಂಡು ಒಂದು ಡಬ್ಬಿನಲ್ಲಿ ಹಾಕಿಟ್ಕೊಳ್ಳಿ. ಪ್ರತಿದಿನ ಅದನ್ನು ಒಂದು ಸ್ವಲ್ಪ ವೀಳ್ಯದೆಲೆ ಮೇಲೆ ಇಟ್ಟು ನೀವು ಪೂಜೆ ಮಾಡಿಕೊಂಡ್ರೆ ಸಾಕು. ಎರಡು ಮಣ್ಣಿನ ದೀಪ. ಈ ದೀಪಕ್ಕೆ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಅಥವಾ ತುಪ್ಪದಿಂದ ದೀಪನ ಹಚ್ಬೋದು. ನೀವು ಒಂದು ಡಬ್ಬಿನಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅಥವಾ ತುಪ್ಪನ ಹಾಕಿ, ತುಪ್ಪದ ಬತ್ತಿಗಳು ಗುಂಡು ಬತ್ತಿ ಬರುತ್ತಲ್ಲ, ಅದನ್ನು ಹಾಕಿ ನೆನೆಸಿಟ್ಬಿಡಿ. ನೀವು ಪ್ರತಿದಿನ ಪೂಜೆಗೆ ಉಪಯೋಗಿಸ್ಕೊಳ್ಬಹುದು. ಎರಡೆರಡು ಬತ್ತಿನ ಆ ಮಣ್ಣಿನ ದೀಪದಲ್ಲಿ ಇಟ್ಟು ದೀಪ ಹಚ್ಬೋದು. ತುಂಬ ಜನ ಪೂಜೆ ಮಾಡ್ತಾ ಇರ್ತಾರೆ, ತುಂಬ ಜನ ದೀಪಗಳು ಹಚ್ಚಿರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೆ ತುಂಬ ಅನುಕೂಲವಾಗಿದ್ದರೆ ದೊಡ್ಡ ದೀಪನೇ ಇಟ್ಟು ನೀವು ಎಣ್ಣೆ ಬತ್ತಿ ಎಲ್ಲನೂ ಕೂಡ ಹಾಕಿ ದೀಪ ಹಚ್ಬೋದು. ಅಥವಾ ನಾನೀಗ ಹೇಳಿದ ರೀತಿ ಸರಳವಾಗಿ ಕೂಡ ಪೂಜೆ ಮಾಡ್ಬೋದು. ಒಂದು ಡಬ್ಬಿಯಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅಥವಾ ತುಪ್ಪ ಇದನ್ನು ಹಾಕಿ ತುಪ್ಪದ ಬತ್ತಿಗಳನ್ನು ನೆನೆಸಿಟ್ಬಿಡಿ. ಪ್ರತಿದಿನ ಒಂದು ಮಣ್ಣಿನ ದೀಪ, ನೀವು ಹಚ್ಚಿರುವಂಥ ದೀಪ ಅಲ್ಲೇ ಬಿಟ್ಟು ಬರಬೇಕು. ಮಾರನೇ ದಿನ ಹೋದಾಗ ಯಾವುದಾದ್ರೂ ಮಣ್ಣಿನ ದೀಪ, ಅಲ್ಲಿ ಯಾವ ದೀಪ ಖಾಲಿ ಇರುತ್ತೋ ಆ ದೀಪದ ಒಳಗಡೆ ಎರಡು ಬತ್ತಿಗಳನ್ನು ಇಟ್ಟು ಹಚ್ಚಿ ನೀವು ಪೂಜೆ ಮಾಡ್ಕೊಂಡು ಬರ್ಬೋದು. ಈ ರೀತಿ ಕೂಡ ಮಾಡ್ಬೋದು. ಅಥವಾ ಪ್ರತಿದಿನ ಒಂದೊಂದು ಹೊಸ ಮಣ್ಣಿನ ದೀಪನೇ ತೊಗೊಂಡು ಹೋಗಿ ನಾವಲ್ಲಿ ಹಚ್ತೀವಿ ಅನ್ನೋರು ಈ ರೀತಿ ಕೂಡ ಮಾಡ್ಕೋಬಹುದು. ಈ ರೀತಿ ವ್ಯವಸ್ಥೆನ ಮಾಡ್ಕೊಳ್ಳಿ. ಒಂದು ಚೆಂಬಲ್ಲಿ ನೀರನ್ನ ತೊಗೊಂಡು ಹೋಗಬೇಕು. ಊದ್ಬತ್ತಿ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ, ಹೂಗಳು, ಎಲೆ, ಅಡಿಕೆ, ಒಂದು ರೂಪಾಯಿ ಕಾಯಿನು, ದೀಪ, ದೀಪದ ಬತ್ತಿ, ಬೆಂಕಿಪಟ್ಟಣ, ಇದಿಷ್ಟನ್ನು ತೊಗೊಂಡು ಹೋಗಬೇಕು. ಮತ್ತು ಅದ್ರ ಜೊತೆಗೆ ನೈವೇದ್ಯ, ಕೆಂಪು ಕಲ್ಸಕ್ಕರೆ ಅಥವಾ ಬಿಳಿ ಕಲ್ಸಕ್ಕರೆ ಪುಡಿ ಮಾಡಿ ನೀವು ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ತೊಗೊಂಡು ಹೋಗಿ. ಜೊತೆಗೆ ಒಂದು ಸ್ವಲ್ಪ ರಂಗೋಲಿ ಪುಡಿ. ಮೊದಲು ಆ ಮರದ ಹತ್ರ ಕೆಳಗಡೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಮರಕ್ಕೂ ಕೂಡ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಬೇಕು. ಕೆಳಗಡೆ ಒಂದು ರಂಗೋಲಿನ ಹಾಕಿ ಆ ನಂತರ ಮರಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಎರಡೆಳೆ ಗೆಜ್ಜೆ ವಸ್ತ್ರ, ಹೂಗಳು ಎಲ್ಲನೂ ಕೂಡ ಇಟ್ಟು ವೀಳ್ಯದೆಲೆ, ಅಡಿಕೆ, ಒಂದು ರೂಪಾಯಿ ಕಾಯಿನು, ಅದ್ರ ಮೇಲೆ ಒಂದು ಸ್ವಲ್ಪ ಕಲ್ ಸಕ್ಕರೆ ನೀವೇನು ತೊಗೊಂಡು ಹೋಗಿರ್ತೀರ ಅದನ್ನು ಹಾಕಿ, ಅಥವಾ ನೀವು ಯಾವ್ದಾರು ಹಣ್ಣುಗಳು ಕೂಡ ತೊಗೊಂಡು ಹೋಗ್ಬೋದು. ಅಲ್ಲಿ ಈ ದೀಪನ ಹಚ್ಚಬೇಕು. ದೀಪ ಹಚ್ಚಿ ಊದ್ಬತ್ತಿ ಬೆಳಗಿ ಕರ್ಪೂರನ ಬೆಳಗಿ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಈ ಮಂತ್ರನ ಹೇಳಬೇಕು. ನೀವು ಐದು ಪ್ರದಕ್ಷಿಣೆ ಹಾಕೋದಾದರೆ ಐದು ಸಲ ಹೇಳಿ, ಒಂಬತ್ತು ಪ್ರದಕ್ಷಿಣೆ ಹಾಕೋದಾದರೆ ಒಂಬತ್ತು ಸಲ ಈ ಮಂತ್ರ ಹೇಳಬೇಕು, ಹನ್ನೆರಡು ಪ್ರದಕ್ಷಿಣೆ ಹಾಕೋದಾದರೆ ಹನ್ನೆರಡು ಸಲ ಈ ಮಂತ್ರನ ಹೇಳಬೇಕು. ತುಂಬ ಒಳ್ಳೆಯದು. ನೀವು ಎಷ್ಟು ಹೊತ್ತು ಈ ಮರದ ಹತ್ರ ಕಾಲ ಕಳೀತಿರೋ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮಕ್ಕಳಿಗೋಸ್ಕರ ಅಂದರೆ ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರೋರು, ಮದುವೆ ಆಗಿಲ್ಲ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇಲ್ಲ ಅಂತ ಅನ್ನೋರು ಈ ಬನ್ನಿ ಮರದ ಪೂಜೆನ ಮಾಡಲೇಬೇಕು. ಯಾವುದೇ ಕೆಲಸದ ಆರಂಭಕ್ಕೂ ಮುನ್ನ ನಾವು ಬನ್ನಿ ಮರದ ಪೂಜೆ ಮಾಡೋದ್ರಿಂದ ಆ ಕೆಲಸದಲ್ಲಿ ಯಶಸ್ಸು ಖಂಡಿತ ಅಂತ ಹೇಳ್ತಾರೆ. ಇದು ಪುರಾಣದ ಕಾಲದಿಂದನೂ ನಿಜ ಆಗಿರುವಂಥದ್ದು. ಪೂಜೆ ಮಾಡಿ ಪ್ರದಕ್ಷಿಣೆ ಎಲ್ಲ ಮಾಡಿಕೊಂಡು ಐದು ನಿಮಿಷ ಅಲ್ಲೇ ಕೂತಿದ್ದು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ನಿಮ್ಮ ಹಾಗೆ ಬೇರೆ ಹೆಣ್ಮಕ್ಳು ಅಲ್ಲಿ ಬಂದಿರೋರು ಇರ್ತಾರೆ. ನೀವೇನಾದರೂ ಎಕ್ಸ್ಟ್ರಾ ತಾಂಬೂಲಗಳನ್ನ ತೊಗೊಂಡು ಹೋಗಿದ್ರೆ ಒಬ್ಬರು ಅಥವಾ ಇಬ್ಬರಿಗಾದರೂ ಅಲ್ಲಿ ಕುಂಕುಮ ಕೊಟ್ಟು ಬನ್ನಿ. ಪ್ರತಿದಿನ ಮಾಡಬೇಕಂದ್ರೆ ಪ್ರತಿದಿನ ಮಾಡಿ. ನೀವು ಬನ್ನಿ ಮರದ ಹತ್ರನೇ ಪೂಜೆ ಮಾಡಿ ಕುಂಕುಮ ಕೊಟ್ಟಿದ್ರೆ ಮತ್ತೆ ನೀವು ಮನೆಯಲ್ಲಿ ಹೆಣ್ಮಕ್ಳನ್ನ ಕರೆದು ಕುಂಕುಮ ಕೊಡಬೇಕು ಅಂತೇನಿಲ್ಲ. ಯಾಕಂದರೆ ತುಂಬ ಜನ ನವರಾತ್ರಿ ಪೂಜೆ ಮಾಡುವಂಥವ್ರು ಪ್ರತಿದಿನ ಸಂಜೆ ಮನೇಲಿ ದೇವರಿಗೆ ಅವ್ರು ಕೂರಿಸಿರೋ ಗೊಂಬೆಗಳಿಗೆಲ್ಲ ಆರತಿ ಮಾಡಿ ಹೆಣ್ಮಕ್ಳನ್ನ ಕರೆದು ಕುಂಕುಮ ಕೊಡ್ತಾ ಇರ್ತಾರೆ. ನೀವು ಬೆಳಗ್ಗೆ ಬನ್ನಿ ಮರದ ಹತ್ರನೇ ಕುಂಕುಮ ಕೊಟ್ಟಿದ್ರೆ ಮತ್ತೆ ಮನೇಲಿ ಕರಿಬೇಕು ಅಂತೇನಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಇದೇ ರೀತಿ ಒಂಬತ್ತು ಅಥವಾ ಹತ್ತು ದಿನ ಮಾಡಬೇಕು. ಹತ್ತು ದಿನ ಅಂದರೆ ಸೋಮವಾರದಿಂದ ಶುರು ಮಾಡಿದ್ರೆ ವಿಜಯದಶಮಿವರೆಗೂ ಮಾಡಬೇಕಾಗತ್ತೆ. ಸೋಮವಾರ ಮನೆಯಲ್ಲೇ ಕೆಲಸ ಜಾಸ್ತಿ ಇದೆ, ಇವತ್ತು ಮಾಡೋಕ್ಕಾಗಲ್ಲ, ಮಂಗಳವಾರದಿಂದ ಶುರು ಮಾಡಿ ಒಂಬತ್ತು ದಿನ ಮಾಡ್ತೀನಿ ಅನ್ನೋರು ಆ ರೀತಿ ಕೂಡ ಮಾಡಬಹುದು. ಅಥವಾ ಒಂದೇ ಒಂದು ದಿನ ಮಾಡ್ತೀವಿ ಅನ್ನೋರು ವಿಜಯದಶಮಿ ದಿನ ಮಾಡಬಹುದು. ಬೆಳಗ್ಗೆ ಮನೆಯಲ್ಲಿ ಸ್ನಾನ ಮಾಡಿ ಮನೆಯಲ್ಲಿ ದೇವರ ದೀಪ ಹಚ್ಚಿ ಆಮೇಲೆ ಬನ್ನಿ ಮರದ ಪೂಜೆ ಮಾಡ್ಕೊಂಡು ಬರಬೇಕು. ಆಮೇಲೆ ಬೇಕಾದರೆ ನೀವು ಮಂತ್ರ ಸ್ತೋತ್ರಗಳೆಲ್ಲ ಮನೇಲಿ ಕುತ್ಕೊಂಡು ಹೇಳ್ಕೊಳ್ಳಿ. ಯಾಕಂದರೆ ಬೆಳಗ್ಗೆ ಐದೂವರೆ ಒಳಗಾಗಿ ಅಥವಾ ಆರು ಗಂಟೆ ಒಳಗಾಗಿ ನೀವು ಬನ್ನಿ ಮರದ ಪೂಜೆನ ಮುಗಿಸ್ಕೊಂಡು ಬರಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಕಂಪ್ಲೀಟಾಗಿ ಪೂಜೆ ಮುಗಿಸಿ ಹೋಗೋದಕ್ಕೆ ಲೇಟ್ ಆಗುತ್ತೆ ಅನ್ನೋರು ದೇವರ ದೀಪ ಹಚ್ಚಿ ಹೋಗಿ ಬನ್ನಿ ಮರದ ಪೂಜೆನ ಮುಗಿಸ್ಕೊಂಡು ಬಂದು ಆಮೇಲೆ ಬೇಕಾದರೆ ನೀವು ಮನೇಲಿ ನೈವೇದ್ಯ ಎಲ್ಲ ಇಟ್ಟು ಮಂತ್ರ ಸ್ತೋತ್ರ ಎಲ್ಲ ಹೇಳ್ಕೊಂಡು ನಿಧಾನವಾಗಿ ಪೂಜೆ ಮಾಡ್ಕೋಬಹುದು. ಈ ರೀತಿ ಸಿಂಪಲ್ ಆಗಿ ಬನ್ನಿ ಮರದ ಪೂಜೆನ ಮಾಡ್ಕೋಬಹುದು. ಇನ್ನು ಕೊನೆಯ ದಿನ ಅಂದರೆ ವಿಜಯದಶಮಿ ದಿನ ತಪ್ಪದೆ ಬನ್ನಿ ಮರಕ್ಕೆ ಹುಡಿ ತುಂಬಬೇಕು. ಒಂದು ಹಸಿರು ಬ್ಲೌಸ್ ಪೀಸನ್ನು ತಗೊಳ್ಳಿ. ಮೂರಿಡಿ ಅಥವಾ ಐದಿಡಿ ಅದರಲ್ಲಿ ಅಕ್ಕಿನ ಹಾಕೋಬೇಕು. ಬೆಲ್ಲ, ಕೊಬ್ಬರಿ, ಒಣಗಿದ ಖರ್ಜೂರ, ಕೆಂಪು ಕಲ್ಸಕ್ಕರೆ, ವೀಳ್ಯದೆಲೆ, ಅಡಿಕೆ, ಯಥಾಶಕ್ತಿ ದಕ್ಷಿಣೆ ಇದನ್ನೆಲ್ಲ ಇಟ್ಟು ಗಂಟು ಕಟ್ಟಿ ಬನ್ನಿ ಮರದ ಹತ್ರ ತೊಗೊಂಡು ಹೋಗ್ಬಿಟ್ಟು ಮರಕ್ಕೆ ಈ ಮಡ್ಲಕ್ಕಿನ ಕಟ್ಟಿ ಪೂಜೆ ಮಾಡ್ಕೊಂಡು ಬರಬೇಕು. ನವರಾತ್ರಿಯಲ್ಲಿ ಒಂಬತ್ತು ದಿನ ಸರಳವಾಗಿ ಬನ್ನಿ ಮರದ ಪೂಜೆ ಮಾಡೋ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?